ಸ್ನೇಹಿತರೆ, ಇದೀಗ ನಿಖಿಲ್ ಕುಮಾರಸ್ವಾಮಿ ಅವರ ಮಗನನ್ನ ನೋಡ್ಲಿಕ್ಕೆ ಇವತ್ತು ರಾಧಿಕಾ ಕುಮಾರಸ್ವಾಮಿ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಯಾವ ವಿಚಾರಕ್ಕೆ, ಏನಕ್ಕೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಡ್ಬರೋಣ ಬನ್ನಿ ವೀಕ್ಷಕರು. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ ರಾಧಿಕಾ ಕುಮಾರಸ್ವಾಮಿ ಅವರು HD Kumaraswamy ಅವರ ಎರಡನೇ ಪತ್ನಿ ಅಂತ. ಸೊ ಇವತ್ತು ರಾಧಿಕಾ ಕುಮಾರಸ್ವಾಮಿ ಮತ್ತು ಅನಿತಾ ಕುಮಾರಸ್ವಾಮಿ ಇಬ್ಬರು ಕೂಡ ಆಗೋದಿಲ್ಲ. ಆದ್ರೆ ಇವರಿಬ್ಬರನ್ನು ಕಂಡ್ರೆ ದೂರ ದೂರ ಅನ್ನೋದು ನಿಮಗೆ ಗೊತ್ತೇ ಇದೆ ವೀಕ್ಷಕರೇ. ಆದ್ರೆ ಇವತ್ತು ರಾಧಿಕಾ ಕುಮಾರಸ್ವಾಮಿ ಅವರು HD Kumaraswamy ಅವರ ಮಗ ಆಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರನ್ನ, ಅವರ ಮಗನನ್ನ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಸೊ ಇವರಿಗೆ ಮೊಮ್ಮಗ ಆಗ್ಬೇಕು, ಹಾಗಾಗಿ ಮೊಮ್ಮಗನನ್ನ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ ರಾಧಿಕಾ ಕುಮಾರಸ್ವಾಮಿ ಅವರು. ಸೊ ಇವತ್ತು HD Kumaraswamy ಅವರು ಬಹಳ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ರಾಧಿಕಾ ಕುಮಾರಸ್ವಾಮಿ ಬರ್ತಾ ಇರುವ ವಿಶೇಷವಾಗಿ. ಸೊ ಏನಪ್ಪಾ ಗೊತ್ತಿಲ್ಲ ವೀಕ್ಷಕರೇ, ಇವರಿಬ್ಬರ ಒಂದು ಕುಟುಂಬದಲ್ಲಿ ಏನೋ ಏರುಪೇರು ಕಾಣ್ತಾ ಇದೆ. ರಾಧಿಕಾ ಅವರನ್ನ ಕಂಡ್ರೆ ಆಗೋದಿಲ್ಲ, ಹಾಗೆ ಅನಿತಾ ಅವರನ್ನ ಕಂಡ್ರೆ ಕೂಡ ಆಗೋದಿಲ್ಲ. ಇವರಿಬ್ರು ಕೂಡ ಮುನಿಸಿಕೊಂಡಿದ್ದಾರೆ ಅನ್ನೋದು ಇದೀಗ ಮೇಲ್ನೋಟಕ್ಕೆ ಗೊತ್ತಾಗಿದೆ ವೀಕ್ಷಕರೇ. ಸೊ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಬಹಳ ದೊಡ್ಡ ಸದ್ದನ್ನು ಮಾಡ್ತಿರುವಂತಹ ಭೈರಾದೇವಿ ಸಿನಿಮಾ ಇದೀಗ ತೆರೆ ಮೇಲೆ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಬಹಳ ಸದ್ದನ್ನ ಮಾಡ್ತಾ ಇದೆ. ಪ್ರಮೋಷನ್ ಅಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ ರಾಧಿಕಾ ಕುಮಾರಸ್ವಾಮಿ. ಈ ಒಂದು ಬ್ಯುಸಿ ಶೆಡ್ಯೂಲ್ ನಲ್ಲಿ ಕೂಡ ರಾಧಿಕಾ ಕುಮಾರಸ್ವಾಮಿ ಅವರು ರಾಧಿಕಾ ಅವರ ಮೊಮ್ಮಗ ಅವರನ್ನ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. HD Kumaraswamy ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರ ಮಗನನ್ನ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವತ್ತು ಬಹಳ ಸೆಲೆಬ್ರೇಷನ್ ಅಂತಾನೆ ಹೇಳ್ಬೋದು ಕುಮಾರಸ್ವಾಮಿ ಅವರ ಮನೆಯಲ್ಲಿ. ಸೊ ಎರಡನೇ ಪತ್ನಿಯನ್ನ ನೋಡ್ಲಿಕ್ಕೆ ಕಾಯ್ತಿದ್ದಂತಹ ಇಡೀ ಒಂದು ಅವರ ಫ್ಯಾಮಿಲಿ ಸೊ ರಾಧಿಕಾ ಕುಮಾರಸ್ವಾಮಿ ಅವರನ್ನ ನೋಡ್ಲಿಕ್ಕೆ ಕಾಯ್ತಿರುವಂತದ್ದು. ಸೊ ಇವತ್ತು ನಿಖಿಲ್ ಹಾಗೂ ರೇವತಿಯ ಕುಟುಂಬದ ಒಂದು ಪುತ್ರ ಅಂತಾನೆ ಹೇಳ್ಬೋದು. ಈ ಒಂದು ಪುತ್ರನನ್ನ ನೋಡ್ಲಿಕ್ಕೆ ಅನಿತಾ ಅವರ ಮನೆಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ ರಾಧಿಕಾ ಕುಮಾರಸ್ವಾಮಿ. ಏನಾಗುತ್ತೆ ಎಂಬುದನ್ನ ಕಾದ್ ನೋಡ್ಬೇಕಾಗಿದೆ ವೀಕ್ಷಕರೇ. ಸೊ ರಾಧಿಕಾ ಅವರು ಏನೆಲ್ಲ ತರ್ತಾ ಇದ್ದಾರೆ, ಯಾವ ಗಿಫ್ಟ್ ಅನ್ನ ಕೊಡ್ತಾ ಇದ್ದಾರೆ, ಎಲ್ಲವನ್ನ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.